ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ನಮಸ್ಕಾರ ವೀಕ್ಷಕರೇ, ನಾನಿಂದು ಕಾಕತಿ ಕಾಕತಿ ಪರಿಸರದಲ್ಲಿದ್ದೀನಿ. ಕಾಕತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶ್ರೀ ಕ್ಷೇತ್ರ ಶ್ರೀ ಸಿದ್ದೇಶ್ವರ ಕಾಕತಿ ದೇವಸ್ಥಾನದಲ್ಲಿ ನಾನಿದ್ದೀನಿ. ಇದು ಕಾಕತಿ ಅಂತಂದರೆ ಒಂದು ವೈಭವಶಾಲಿ ಇತಿಹಾಸದ ಕುರುಹ ಮತ್ತು ವೈದ್ಯ ವೈಭವಶಾಲಿ ಇತಿಹಾಸದ ಒಂದು ಗುರುತವೇ ಕಾಕತಿ. ಬರೀ ವೀರಕ್ಕೆ ವೀರತನಕ್ಕೆ ಮತ್ತು ಶೌರ್ಯತನಕ್ಕೆ ಮಾತ್ರವಲ್ಲ, ಇದು ಧಾರ್ಮಿಕ ಮತ್ತು ಭಕ್ತಿ ಭಾವಕ್ಕೂ ಕೂಡ ಒಂದು ಧಾರ್ಮಿಕ ಸ್ಥಳದ ವಿಶೇಷ ಸ್ಥಾನಕ್ಕೂ ಈ ಕಾಕತಿ ಒಂದು ಹೆಸರುವಾಸಿಯಾಗಿದೆ. ಅದರ್ಥವಾಗಿ ನಾನಿವಾಗ ಒಂದು ಶ್ರೀ ಕ್ಷೇ ಕಾಕತಿ ಶ್ರೀ ಕ್ಷೇತ್ರ ಆದಂಥ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಾನಿದ್ದೀನಿ. ನನ್ನ ಜೊತೆ ಕಾಕತಿ ಸಿದ್ದೇಶ್ವರ ದೇವಸ್ಥಾನದ ಕ ಪಂಚ ಕಮಿಟಿ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳು, ಈ ದೇವಸ್ಥಾನದ ಕರ್ತಾಧರ್ತಾಗಳು ನನ್ನ ಜೊತೆ ಇದ್ದಾರೆ. ಅದರ ಅದಕ್ಕಿಂತ ಮುಂಚೆವಾಗಿ ನಾನು ಕಾಕತಿ ಸಿದ್ದೇಶ್ವರರ ದರ್ಶನವನ್ನು ತಮ್ಮ ಜೊತೆ ಮಾಡ್ತಾ ಇದ್ದೀನಿ. ಈ ಕಾಕತಿ ಗ ಗ್ರಾಮದ ಮತ್ತು ಈ ದೇವಸ್ಥಾನದ ಗತವೈಭವದ ಇತಿಹಾಸ ಮತ್ತು ಪಾರಂಪರಿಕವಾಗಿರುವಂಥ ಏನು ಒಂದು ಟ್ರೆಡಿಷ್ನಲ್ವಾಗಿ ನಡೀತಿರುವಂಥ ಒಂದು ಪೂಜೆ ಪುರಸ್ಕಾರದ ಕುರಿತು, ಈ ದೇವಸ್ಥಾನದ ವಿಶೇಷತೆಗಳ ಕುರಿತು ನಾವು ಇವ್ರ ಜೊತೆ ನಾವು ಮಾಹಿತಿಯನ್ನು ಸಂಗ್ರಹಿಸೋಣ. ಮತ್ತು ತಮ್ಮ ಎಲ್ಲ ಭಕ್ತಾದಿಗಳಿಗೆ ಏನು ಕಾಕತಿ ಸಿದ್ದೇಶ್ವರ ಭಕ್ತಾದಿಗಳದಾರ ಈ ಬೇರೆ ಬೇರೆ ಸ್ಥಳಗಳಲ್ಲಿ, ಅವ್ರಿಗೂ ಕೂಡ ಈ ಈ ಕಾಕತಿ ಸಿದ್ದೇಶ್ವರ ದರ್ಶನ ಮತ್ತು ಆಶೀರ್ವಾದ ಲಭ್ಯವಾಗಲಿ ಅಂತಂದು ನಾನು ಇಲ್ಲಿಂದ ಹರಗ ಹಾರೈಸುತ್ತಾ, ಕಾಕತಿ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಯಲ್ಲಪ್ಪ ಕೋ ಕೋಳೇಕರ್ ಅವರು ನಮ್ಮ ಜೊತೆ ಅದಾರ. ಈ ಮಾಹಿತಿ ಮತ್ತು ಈಗ ಈ ಊರದ ಪ್ರತಿಷ್ಠೆ ಒಂದು ನಾಗರಿಕರು ಕೂಡ ಈ ವಿಷಯ, ಈ ದೇವಸ್ಥಾನದ ಮತ್ತಷ್ಟು ಮಾಹಿತಿಗಳನ್ನು ಅವರಿಂದ ನಾವು ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್,
ನಾನು ಯಲ್ಲಪ್ಪ ಹನುಮಂತ ಕೋಳೇಕರ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಕಾಕತಿಯ ವಾಸಿ. ಶ್ರೀ ಸಿದ್ದೇಶ್ವರನ ವಂದಿಸಿ, ಶ್ರೀ ಸಿದ್ದೇಶ್ವರನ ಇತಿಹಾಸದ ಬಗ್ಗೆ ನಮಗೆ ಸ್ವಲ್ಪ ಮಟ್ಟಿದ ತಿಳಿದ ಮಟ್ಟಿಗೆ ಅಂದರೆ, ಇಡೀ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಐತಿಹಾಸಿಕ ಗ್ರಾಮ ಅಂದರೆ ತಪ್ಪಾಗಲಿಕ್ಕಿಲ್ಲ. ಏಕೆಂದರೆ ತಾಯಿ ಚೆನ್ನಮ್ಮಾಜಿ ಜನ್ಮಸ್ಥಳ ಇದು ಕಾಕತಿ. ಹದಿನೇಳುನೂರ ಎಪ್ಪತ್ತು ಏಳು ಎಪ್ಪತ್ತೆಂಟು ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ಈ ಸುಮಾರು ಐವತ್ತೊಂದು ವರ್ಷದ ಇತಿಹಾಸದಲ್ಲಿ ಇವೇನು ಬರೆದಿಟ್ಟಂಥ ಏನು ಇತಿಹಾಸ ಇದೆಯೋ, ಇದು ಹಳ್ಳಿ ಹಿಡ್ಕೊಂಡು ದಿಲ್ಲಿಯವರೆಗೂ ಕೂಡ ಸುವರ್ಣಾಕ್ಷರಗಳು ಬರೆಯಲ್ಪಟ್ಟಿದೆ. ಶ್ರೀ ಸಿದ್ದೇಶ್ವರನ ಗತ ಗತವೈಭವದ ಇತಿಹಾಸ ಹೇಳೋದು ಎಷ್ಟು ಹೇಳಿದರೂ ಕೂಡ ಅದು ಕಡಿಮೆ ಇದೆ. ಯಾಕೆಂದರೆ ಭಕ್ತಿವಾಗಿ ಭಕ್ತಿಯ ಪ್ರಧಾನವಾಗಿ ಮತ್ತು ಏನು ದೈವಕುಲದ ಏನು ಸಂಕೇತ ಇದೆಯೋ, ಇದು ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಏಕತೆ ಸಂದೇಶ ಸಾರ್ತಕ್ಕಂಥ ಒಂದು ಇತಿಹಾಸ ಇದೆ. ನಮ್ಮ ಸಿದ್ದೇಶ್ವರನ ಸುಮಾರು ಐದು ಜನ ಸಹೋದರರು ಇವರು. ಒಂದು ಕಾಕತಿ ಸಿದ್ದೇಶ್ವರ, ಎರಡು ರೇವಣ ಸಿದ್ದೇಶ್ವರ, ಮೂರು ಮುಚ್ಚಂಡಿ ಸಿದ್ದೇಶ್ವರ, ನಾಲ್ಕು ಕಣಬರ್ಗಿ ಸಿದ್ದೇಶ್ವರ, ಐದು ವೈದ್ಯನಾಥೇಶ್ವರ ಸಿದ್ದೇಶ್ವರ. ಹೀಗೂ ಐದು ದೇವತೆಗಳ ಒಂದು ದೊಡ್ಡ ಇತಿಹಾಸ ಇದೆ. ಮೊಟ್ಟ ಮೊದಲಿಗೆ ಕಾಕತಿ ಸುಮಾರು ಮುನ್ನೂರು ನಮ್ಮ ಹಿರಿಯರ ದೇ ಹೇಳಿದ ದೆಸೆಯಲ್ಲಿ ಹದಿನಾರನೇ ಶತಮಾನದ ಪೂರ್ವದಿಂದ ಹಿಡಿದು ಕೂ ಹಿಡಿದು ಹಿಡಿದು ಇಲ್ಲಿಯವರೆಗೂ ಕೂಡ ಹದಿನಾರು, ಹದಿನೇಳು, ಹದಿನೆಂಟು ಅಂದರೆ ಇಲ್ಲಿಯವರೆಗೆ ಇತಿಹಾಸ ಶತಮಾನದವರೆಗೂ ಕೂಡ ದೊಡ್ಡ ಒಂದು ನಮ್ಮ ಸಿದ್ದೇಶ್ವರನ ಇತಿಹಾಸ ಇದೆ. ಸಿದ್ದೇಶ್ವರ ಅಂದರೆ ಎಲ್ಲರೂ ಒಂದು ಭಕ್ತಿಯವಾಗಿ ನಡೆದುಕೊಳ್ಳುವಂಥ ಸ್ಥಳ, ಒಂದು ಐತಿಹಾಸಿಕ ಸ್ಥಳ. ಇಲ್ಲಿ ಒಂದು ದೇವರ ಒಂದು ಗುತ್ತಿಗೆ ಇತ್ತು ಮೊದಲು, ಗುತ್ತಿಗೆ ಗುತ್ತಿ.
ಅಂದರೆ ಇಲ್ಲಿ ಬಂದಂಥ ಇದು ಈ ಪ್ರತಿ ನಾವು ವಿಶೇಷವಾಗಿ ಇಲ್ಲಿ ಹೇಳ್ಬೋದು, ಇದು ಇದರ ಇತಿಹಾಸವನ್ನು ಹದಿನಾರು ನೂರು ಶತಮಾನದಿಂದ ನೀವು ಇದನ್ನು ಇತಿಹಾಸ ಹೇಳ್ತಾರೆ. ಅದಕ್ಕಿಂತ ಪೂರ್ವದ ಇತಿಹಾಸ ಆಗಿರ್ಬೋದು ಅಥವಾ ಪ್ರಾಚೀನ ಕಾಲದ ಇತಿಹಾಸ ಆಗಿರ್ಬೋದು, ಪುರಾಣಗಳಲ್ಲಿ ಏನಾದರೂ ಈ ದೇವಸ್ಥಾನದ ಉಲ್ಲೇಖಗಳದಾವ ಅಥವಾ ಪುರಾಣಗಳಲ್ಲಿ ಈ ದೇವಸ್ಥಾನದ ಬಗ್ಗೆ ಏನಾದರೂ ಚರ್ಚೆ ಆಗಿದೆ?
ಸರ್, ಇದು ನಮಗೆಲ್ಲ ಇದು ಗೊತ್ತಿಲ್ಲ. ಆದರೆ ಈ ಹಿರಿಯರ ಹೇಳಿದ ರೀತಿಯಲ್ಲಿ ಹದಿನಾರನೇ ಶತಮಾನದಿಂದ ನಮಗೆ ಇಲ್ಲಿವರೆಗೆ ಗೊತ್ತಿದೆ. ಪುನಃ ಈ ನಮ್ಮ ಆರ್ ಕೆ ಕಡೋಲ್ಕರ್ ಹಿರಿಯರು ಹೇಳಿದ ದಿಶೆಯಲ್ಲಿ ಮುಂದೆ ಬಂದು ಅದು ಚೆನ್ನಮ್ಮನ ಇತಿಹಾಸದಲ್ಲಿ ಶ್ರೀ ಸಿದ್ದೇಶ್ವರನ ಒಂದು ಮಂದಿರ ಸ್ಥಾಪನೆ ಆಗುತ್ತೆ. ಒಂದು ಗೋಮಾತೆ ಬಂದು ಗುತ್ತಿಗೆ ಮೇಲೆ ಹಾಲು ಎರೀತಾ ಎರೀತಕ್ಕಂಥ ಒಂದು ಸಂದರ್ಭ ಸನ್ನಿವೇಶ. ಅದಾದ ನಂತರ ಅದನ್ನು ಅವರು ಗಮನಿಸಿದಾಗ ಅಲ್ಲಿ ಒಂದು ಮಂಟಪ ಶಿವಾಲಯವನ್ನು ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಒಂದು ಮಂದಿರ ಕಟ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ತದನಂತರ ಅದು ಹದಿನೇಳು ನೂರ ಎಪ್ಪತ್ತಾರು ಎಪ್ಪತ್ತೇಳು ಇತಿಹಾಸದಲ್ಲಿ ಅದು ಮೊದಲನೇ ಮಂದಿರ.
ಎಂಟನೇ ಶತಮಾನದಲ್ಲಿ ಇದು ಮಂದಿರ ಒಂದು ಮೊದಲನೇ ಮಂದಿರ.
ಅದಕ್ಕಿಂತ ಪೂರ್ವದಲ್ಲಿ ಒಂದು ಶಿಲಾ ಶಿವಾಲಯ ಒಂದು ಕಲ್ಲಿನ ಒಂದು ಮೂರ್ತಿ ಇರುತ್ತೆ. ತದನಂತರ ಇವರು ನಮ್ಮ ಚೆನ್ನಮ್ಮನ ಇತಿಹಾಸದಲ್ಲಿ ಬಂದಾಗ ಅದು ಮಂದಿರ ನಿರ್ಮಾಣ ಆಗುತ್ತೆ. ಅದನಂತರ ಇತ್ತೀಚಿನ ದಿನಗಳಲ್ಲಿ ಏನು ಗ್ರಾಮಸ್ಥರು ಎಲ್ಲ ಹಿರಿಯರು ಅಂದರೆ ಅವರಿಗೆ ಒಂದು ಕೆಲಸಗಳನ್ನು ಅವರಿಗೆ ದೇವಾಲಯ ಶಿವಲಿಂಗವನ್ನು ಪೂಜೆ ಮಾಡುವುದು. ಈಗ ನಮ್ಮಲ್ಲಿ ಹಿರೇಮಠ ಅಂತೇಳಿ ಒಂದು ಮನೆತನ ಇದೆ, ಮಠಪತಿ ಅಂತಿದೆ, ಇವೆಲ್ಲ. ಆಮೇಲೆ ಕೆಲವರು ಜಾತ್ರೆ ಕಲಾಪಗಳು ನಡೀತವೆ, ಆಮೇಲೆ ಮಹಾಪ್ರಸಾದ ಕಲಾಪ ನಡೀತೆ. ಹೀಗೆ ಒಂದೊಂದು ಕೆಲಸಗಳನ್ನು ಅವರವರಿಗೆ ನೇಮಕ ಪೂರ್ವಜರು ನಮ್ಮ ಇತ್ತೀಚಿನ ಏನು ನಮ್ಮ ಮರ ಪ್ರಮುಖವಾಗಿ ಬರ್ತಕ್ಕಂಥ ನಮ್ಮ ಲಿಂಗಾಯತ ಸಮುದಾಯ ಮತ್ತು ಮರಾಠ ಸಮುದಾಯ ಇವು ನೇತೃತ್ವ ವಹಿಸಿ ದೇವಾಲಯ ಅಭಿವೃದ್ಧಿಯನ್ನು ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯ ಇಲ್ಲಿ ನಡೀತಾ ಬಂದಿದೆ ಸರ್.
ಇವಾಗ ಸರ್, ಇದು ತಾವು ಹೇಳಿದ್ರಿ ಒಂದು ಹದಿನಾರು ಹದಿನೇಳನೇ ಶತಮಾನದಿಂದ ಈ ದೇವಸ್ಥಾನವನ್ನು ಪೂಜಿತನಾಗ್ತದೆ. ಈ ದೇವಸ್ಥಾನ ಎಷ್ಟು ಸಲ ಜೀರ್ಣೋದ್ಧಾರ ಆಗಿದೆ, ಯಾವ ಯಾವ ಸ್ವರೂಪದಲ್ಲಿ ಇತ್ತಿತ್ತು ಈ ಮಂದಿರ?
ಸರ್, ಪೂರ್ವದಲ್ಲಿ ಒಂದು ವಿಶೇಷವಾಗಿ ಮಂದಿರ ಅಂತ ಹೆಸರು ಹೇಳ್ಕೊತಕ್ಕಂಥ ಏನು ಮಂದಿರ ಇರಲಿಲ್ಲ. ಒಂದು ಚಿಕ್ಕ ಮಂದಿರ ಇತ್ತು. ಅದನ್ನು ಇತ್ತೀಚಿನ ಸ ನೂರು ನೂರೈವತ್ತು ವರ್ಷಗಳ ಏನು ಈ ಇತಿಹಾಸದ ಹಿರಿಯರಿದ್ದಾರೆ, ಅವರ ಒಂದು ಮಾರ್ಪಾಡವಾಗಿ ಇದು ದೊಡ್ಡ ಪ್ರಮಾಣದ ಒಂದು ಇಲ್ಲಿ ಮಂದಿರ ನಿರ್ಮಾಣ ಆಯ್ತು ಸರ್.
ಸರ್, ಇದು ಎಷ್ಟು ಈ ಬ ಈ ಮಂದಿರ ವ್ಯಾಪ್ತಿ ಈಗ ವಿಶಾಲವಾದಂಥ ಒಂದು ಅಂಗಣ, ಒಂದು ಅಂಗಳದ ಈ ದೇವಸ್ಥಾನ ಪರಿಸರದ ಎಷ್ಟು ಗುಂಟೆಗಳಲ್ಲಿ, ಎಷ್ಟು ಎಕರೆಗಳಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ?
ಸರ್, ಇದು ನಮ್ಮ ಹಿರಿಯರ ಹೇಳಿದ ದಿಶೆಯಲ್ಲಿ ಹೆಚ್ಚಿ ಚೆನ್ನಮ್ಮಾಜಿಯ ಏನು ಆಸ್ಥಾನದಲ್ಲಿ ಬರ್ತಕ್ಕಂಥ ಅವರ ಆರಾಧ್ಯ ದೈವತ ಮನೆ ದೇವತೆ ಅಂತಾರಲ್ಲ, ಆ ದೇವತೆ ಗ್ರಾಮ ದೇವತೆ ಇವನ್ನೆಲ್ಲ ಸೇರಿಕೊಂಡು ಎರಡು ನೂರ ಐವತ್ತು ಎಕರೆ ಜಮೀನುಗಳು ಇದ್ದಂಥ ಒಂದು ಪರಿಸ್ಥಿತಿ ನಮ್ಮ ಇತಿಹಾಸದಲ್ಲಿ ಬರುತ್ತೆ. ಕೆಲವು ವರ್ಷಗಳ ನಂತರ ಅವರು ಈ ರಾಜಕೀಯ ಅಂದರೆ ದೇವರಾಜ ಅರಸವರು ಉಳುವವನೇ ಹೊಲ ಮತ್ತು ಇರುವವನೇ ಮನೆ ಅಂತ ಏನು ಘೋಷಣೆ ಆಯಿತು. ಆ ಸಂದರ್ಭದಲ್ಲಿ ಟೆನೆಂಟ್ ಫಾರ್ಮದಲ್ಲಿ ಆಯಾ ರೈತರು ಅವುಗಳನ್ನು ಫಾರ್ಮ ಭರಣ ಮಾಡಿ ತಮ್ಮ ಹೆಸರುಗಳನ್ನು ದಾಖಲೆ ಮಾಡ್ತಕ್ಕಂಥ ವ್ಯವಸ್ಥೆ ಜಾರಿ ಆಯಿತು.
ಅಂದರೆ ಜಮೀನು, ದೇವಸ್ಥಾನ ಜಮೀನ
ಹೀಗೆ ದೇವಸ್ಥಾನದ ಏನು ಆವರಣ ಇದೆಯೋ, ದೇವಸ್ಥಾನದ ಜಾಗ ಇದೆ ಸುಮಾರು ಎಂಟು ಎಕರೆ, ನಾಲ್ಕು ಎಕ್ ಎರಡು ಎಕರೆ ಈಗಾಗಲೇ ಇದೆ ಸರ್. ಎರಡು ಎಕರೆ ಜಮೀನಿದೆ
ಸರ್. ಇವಾಗ ಈ ಜಮೀನು ಇವಾಗ ದೇವ್ರಿಗೆ ಭಕ್ತರ ಒಂದು ಸಮೂಹ, ಒಂದು ಭಕ್ತರ ಸಮೂಹನ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಕಾಕತಿ ಸಿದ್ದೇಶ್ವರ ಅವರ ದೇವಸ್ಥಾನವನ್ನು ನೋಡಿಕೊಳ್ಳುವಂಥ ಭಕ್ತರಿದ್ದಾರೆ. ಯಾವ ರೀತಿ ಕಾಣಿಕೆಗಳು ಬರ್ತಾವ, ಏನೇನು ಪೂಜಾ ಕಾರ್ಯಕ್ರಮಗಳು ನಡೀತಾ ಇದಾವ ಇಲ್ಲಿ?
ಸರ್. ಈಗ ಪ್ರತಿ ಸೋಮವಾರ ನಮ್ಮ ಶ್ರೀ ಸಿದ್ದೇಶ್ವರನ ಪೂಜೆ ವಾರಕ್ಕೊಮ್ಮೆ ನಡೆಯುತ್ತೆ ಮತ್ತು ಎವ್ರಿ ಡೇ ಅಂದರೆ ಪ್ರತಿನಿತ್ಯ ಮಾರ್ನಿಂಗು ಸಾ ಇಲ್ಲಿ ಇಲ್ಲಿ ಪೂಜೆ ಮಾಡ್ತಕ್ಕಂಥ ಸ್ವಾಮಿಗಳು ಮತ್ತು ಭಕ್ತಾದಿಗಳು ದಿನನಿತ್ಯ ಮುಂಜಾನೆ ಏಳರಿಂದ ಏಳುವರೆಗೆ ಈ ಆರತಿ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಡೈಲಿ ನಡೀತದೆ. ವಾರಕ್ಕೊಮ್ಮೆ ಪಾಲಿಕೆ ವ್ಯವಸ್ಥೆ ನಡೀತದೆ ಸರ್. ಆಮೇಲೆ ಈ ದೀಪಾವಳಿ ಹಬ್ಬ ಇರ್ಬೋದು, ಬನ್ನಿ ಮುರಿಯುವ ಕಾರ್ಯಕ್ರಮ ಇರ್ಬೋದು, ಆಮೇಲೆ ಊರಿನ ಪ್ರತಿ ವರ್ಷಕ್ಕೊಮ್ಮೆ ಜಾತ್ರೆ, ದೊಡ್ಡ ಪ್ರಮಾಣ ಜಾತ್ರೆ ಇರ್ಬೋದು.
ಕಲ್ಲಪ್ಪ ಕಡೋಲ್ಕರ್ ನನ್ನ ಹೆಸರು.
ಹಾಂ,
ನಾನು ಸಾಧಾರಣವಾಗಿ ಆಯು ಅರವತ್ತು ವರ್ಷದಿಂದ ಇಲ್ಲೇ ಇದ್ದು ಸೇವೆ ಒಳಗೆ ಇದ್ದೇನೆ, ಸಣ್ಣವಿದ್ದಾಗಿಂದನೇ ಇದ್ದೇನೆ. ಆದರೆ ಈ ದೇವಸ್ಥಾನದ ಇತಿಹಾಸ ಅಂದರೆ ಮೊದಲಿಂದ ಹಿರಿಯರು ಹೇಳಿದ ಪ್ರಕಾರ ಹದಿನಾರನೇ ಹದಿನಾರು ಶತಮಾನದಲ್ಲಿ ಈ ಮಂದಿರ ಸ್ಥಾಪನೆ ಆಗಿದೆ.
ಶತಮಾನ. ಹ್ಞೂ ಹ್ಞೂ
ಮುಂದವಾಗಿ ಈ ಮರಾಠ ರೆಜಿಮ್ದೊಳಗೆ ಇದು ಡೆವಲಪ್ ಆಗಿತ್ತು. ಮುಂದೆ
ಮಹಾ ಮರಾಠ ರೆಜಿಮೆಂಟ್ರಿ ಒಳಗಡೆ ಇದು ಡೆವಲಪ್ ಆಗಿತ್ತು.
ಡೆವಲಪ್ ಆಗಿತ್ತು. ಮುಂದೆ ಮರಾಠ ರಾಜ್ಯ ಇದ್ರೊಳಗೆ ಅವರು ದೇಸಾಯರು, ದೇಶಪಾಂಡೆ ಇಂಥ ಏನು ಅಧಿಕ ಅಂದರೆ ಅವರು ಏನಂತಾರೆ ಅವರು ಸೇ ರಾಜಮಂತಂದವರಾಗಲಿ, ಅವರು ಏನೇನು ಇವ್ರದವ್ರಲ್ಲ ಸೇದ್ ಹಾಕಿದವರು ಇಲ್ಲ ಇಲ್ಲ ಮಾನದವರು ಅಲ್ಲ, ಈ ದೇಶವನ್ನು ಕಾಪಾಡ್ಲಿಕ್ಕೆ ಸಲುವಾಗಿ ಅವರು ಸೈನ್ಯ ಸೈನ್ಯ ಅದು ಕಾಕೊಂಡಿರ್ತಾರಲ್ಲ ಅಂಥವರು ಸೇನಾಪತಿ ಆದರು.
ಅಧಿಕಾರಿಗಳು, ರಾಜಮಂತನದವರು, ಹಕ್ಕದವರು, ಮಾನದಂದರು.
ಇಲ್ಲೇ ಕಾಕತಿಗೆ ದೇಸಾಯಿ ಮನಿತಾನ ಬಂತು.
ಹ್ಞೂ
ಅದರ ಇತಿಹಾಸ ನನಗೆ ಸಾಧಾರಣತಃ ಹತ್ತು ಹತ್ತೊಂಬತ್ತು ಹತ್ತೊಂಬತ್ತನೇ ಸಾಲಿನ ಫಸ್ಟ್ದಿಂದ ಗೊತ್ತಿದೆ.
ಹ್ಞೂ
ಅದರ ಮೊದಲು ಇವರು ದೇಸಾಯಿರದನ ಈ ದೇವಸ್ಥಾನ ಇರೋದು ದೇಸಾಯರದು ಕುಲದೈವತ,
ದೇವ ದೇಸಾಯರು ಅಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ತವ್ರ ಮನೆಯ ಇದು ಕುಲದೇವತ.
ಹಾಂ ಕುಲದೈವತ. ಅವರಿಂದ ಈ ದೇವಸ್ಥಾನಕ್ಕೆ ಯಾಕಂದರೆ ಸುತ್ತಮುತ್ತ ಎಲ್ಲ ಕಾಕತಿ ಕಂಗ್ರಾಳಿ ಎರಡು ಊರು ಅವ್ರಿಗೆ
ಇನಾಮ.
ಇನಾಮಿತ್ತು.
ಹಾಂ,
ಹ್ಞೂ ಕಂಗ್ರಾಳಿ ಪೂರ್ಣ, ಕಾಕತಿ ಅರ್ಧ ಹೆಚ್ಚಿನ ಮಟ್ಟಿಗೆ ಇತ್ತು. ಆ ಕಾಲದಾಗ ದೇಸಾಯರು ಈ ಮ ಈ ದೇವಸ್ಥಾನದ ಎಲ್ಲ ಇದು ನೋಡ್ತಿರು. ಈಗ ಏನು ಅವರು ಸವ ಸೇವಕರು ಇದ್ದು ಸೇವೆ ಮಾಡೋರಿದ್ದರು ಅಂತ ಎಲ್ಲರಿಗೂ ಅವರು ಭೂಮಿ ಕೊಟ್ಟಿದ್ದರು. ಹ್ಞೂ ಸಣ್ಣ ಪುಟ್ಟದಿಂದ ಹಿಡಿದ ದೊಡ್ಡವ್ರ ಪೂಜಾರಿ ಮಠ ಎಲ್ಲರಿಗೂ ಭೂಮಿಯನ್ನು ಕೊಟ್ಟಿದ್ರು. ಆ ಕಾಲದಾಗ ಪ ಪೇಮೆಂಟ್ ಕೊಡೋದು ಪರಿಸ್ಥಿತಿ ಇರಾಕಿಲ್ಲ, ಎಲ್ಲರಿಗೂ ಅವ್ರಿಗೆ ಭೂಮಿ ಕೊಟ್ಟಿದ್ದರು. ಹಾಗೂ ಈ ಇಲ್ಲಿ ಪೂಜಾರಿ ಇದ್ದವ್ರಿಗೆ ಊರದಿಂದ ರೈತರನ್ನು ಅವ್ರನ್ನ ಕಾಪಾಡಬೇಕಂತ ಸು ಯಾವಾಗ ನಮ್ಮ ಸುಗ್ಗಿ ಬರ್ತೈತಿಲ್ಲ, ಸುಗ್ಗಿದಾಗ ಅವ್ರಿಗೆ ಕಾಳು ಕಡಿ ಏ ಯಾವ ಪ್ರಕಾರ ಏನು ಹೊಲದಾಗ ನಿರ್ಮಾಣ ಆಕತ್ತಲ್ಲ ಅದೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅವ್ರು ಕೊಡ್ತಿರು. ಆ ಪ್ರಕಾರ ಇದು ನಡ್ಕೊತ ಬಂದೈತಿ ರೀ. ಅದು ಹತ್ತೊಂಬತ್ತು ನೂರ ಯಾವಾಗ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಮಠ ಇದು ದೇಸಾಯರನ್ನ ಪ್ರಾಪರ್ಟಿ ನಡೀತು. ಆವಾಗ ದೇಸಾಯರು ಮೊದಲ ಮೊದಲಿನ ದೇಸಾಯರು ಸತ್ರ ಮೇಲೆ ಅವರಿಬ್ಬರು ಮಕ್ಕಳಿದ್ದರು. ಪ್ರಭುಲಿಂಗಪ್ಪ ದೇಸಾಯಿ
ಪ್ರಭುಲಿಂಗಪ್ಪ ದೇಸಾಯಿ ಮೊದಲನೇ ದೇಸಾಯರು.
ದೇಸಾಯರು ಹತ್ತೊಂಬತ್ತು ನೂರ ಒಂದಿಂದ ನಡೆದಿದ್ದು.
ಹಾಂ
ಅದ್ರ ಮೊದಲು ದೇಸಾಯರು ಆಗಿ ಹೋಗ್ಯಾರ ರೀ.
ಹಾಂ
ಪ್ರಭುಲಿಂಗಪ್ಪ ದೇಸಾಯಿ ಇವರಿಗೆ ಎರಡು ಮಕ್ಕಳು.
ಹಾಂ
ಒಬ್ಬನು ಖನಗೌಡ, ಶಂಕರಗೌಡ, ಇವಿಬ್ಬರು ಮಕ್ಕಳು. ಇಬ್ಬರ ಮಕ್ಕಳಾದಾಗ ಬ ಈ ದೇಸಾಯಿ ಮದುವೆಯಾಗಿ ಒಂದೆರಡು ಮೂರು ಹುಡುಗರಾಗಿದ್ದು. ಯಾರಿಗೆ? ಖನಗೌಡ. ಇವು ಭಾಳ ಸಣ್ಣವಿದ್ದ. ಅವರು ಆವಾಗ ಹತ್ತೊಂಬತ್ತು ನೂರು ಸಾಲಿನಲ್ಲಿ ಅವರು ಅಚಾನಕವಾಗಿ ತೀರ್ಕೊಂಡ್ರು. ತೀರ್ಕೊಂಡಿದ ಮೇಲೆ ದೊಡ್ಡ ಮನೆ ತಂದಾಗ ನಾವು ಭಾವು ಮರಾಠಿದಾಗ ಭಾವುಬಂದ್ಕಿ ಅಂತೇವೆ. ಹಾಂ ಹಾಂ ಭಾವುಬಂದ್ಕಿमुळे त्यांच्यामध्ये वाद निर्माण झाला आणि वाद निर्माण झाल्यानंतर शंकरगौडाची आजी आजी आणि ही जी प्रॉपर्टी होती, ह्या प्रॉपर्टी फार मोठी प्रॉपर्टी, दहा गावाची इनाम, दहा गावांचं इनाम त्यांच्याकडं, दहा गावांच्या जमिनीबद्दल इथं सांगली कोर्ट ऑफ वार्ड तेव्हा सरकार यांचं होतं. आज
ಈಗ ಎಷ್ಟು ದೇವಸ್ಥಾನಕ್ಕೆ ಇವಾಗ ಎಷ್ಟು ಮಾನ್ಕರಿ ಅದಾರ? ಇವಾಗ ಹೇಳಿದ್ರಿ ಎರಡು ನೂರ ಐವತ್ತು ಎಕರೆ ಜಮೀನನ್ನು ಹೊಂದ್ಕೊಂಡಿದ್ರು.
ಹಾಂ ಹಾಂ
ಆ ಜಮೀನಿಂದ ಯಾವ ಯಾವ ಸೇವೆ ನಡೀತೈತಿ ಈ ದೇವಸ್ಥಾನ?
ಹಾಂ ಹೇಳ್ತಾ ಅದು ಹೇಳ್ತೇನೆ ಕೇಳಿರಿ. ಮುಂದೆ ಮುಂದೇನಾಯ್ತು, ಕರ್ನಾಟಕದಲ್ಲಿ ದೇವರಾಜ ಅರಸಿದ್ದಾಗ ಒಂದು ಲ್ಯಾಂಡ್ ಟ್ರಿಬ್ಯುನಲ್ ಆ್ಯಕ್ಟ್ ಬಂತು, ನೈನ್ಟೀನ್ ಸೆವೆಂಟಿ ಫೋರ್ ಹಾಂ ದಾಗ ಬಂತು.
ಹಾಂ ಹಾಂ ಗೊತ್ತು.
ಅದರಿಂದ ಈ ಎಲ್ಲ ಜಮೀನು ರೈತರು ಮಾಡ್ತಿದ್ದರು.
ಹಾಂ
ಆ ಪ್ರಕಾರ ಅವರು ಸೆವೆನ್ ನಂಬರ್ ಫಾರ್ಮ್ ತುಂಬಿ, ಹಾಂ ಕೆಲವು ಭೂಮಿಗೆ ಟೆನ್ ನಂಬರ್ ಫಾರ್ಮ್ ತುಂಬಿರು. ಅದರಿಂದ ಈ ಎಲ್ಲ ಇವ್ರಿಗೆ ಅವ್ರಿಗೆ ಯಾವುದೂ ಪ್ರಕಾರದ ಜಮೀನು ಇಲ್ಲಿ ಶಿಲ್ಲಕ್ಕೆ ಉಳಿದಿಲ್ಲ. ಹ್ಞೂ ಯಾವುದೂ ಜಮೀನಿಲ್ಲ ಅವ್ರ ಕಡೆ ಈಗ ಕೈಯಾಗಿಲ್ಲ.
ತೊಂಬತ್ತು
ಹಾಂ ಇದ್ದರೆ ಸ್ವಲ್ಪ ಕ ನಾಮಿನಲ್ ಇರ್ಬೋದು, ಖರೆ ಅದು ಸೈತರ ರೈತರ ಕಡೆಯೇ ಇದ್ದಾವೆ. ಎಲ್ಲ ರೈತರು ಅದಕ್ಕೆ ಮಾಲಕ ಆಗ್ಯಾರ, ಅದಕ್ಕೆ ಏನಿಲ್ಲ. ದಸರಾದಾಗ ಬರೀ ಎಣ್ಣೆ ಸಲುವಾಗಿ ಅಂತ ಸ್ವಲ್ಪ ಅಮೌಂಟ್ ಕೊಡ್ತಿರು.
ಹಾಂ ಯಾರು?
ಹಾಂ ಆ ಕೋರ್ಟ್ ಆಫ್ ಅವಾರ್ಡ್ಸ್ ಬೆಳಗಾವ್, ಹ್ಞೂ ಅವ್ರ ಕಡೆಯೇ ಎಲ್ಲ ಲ್ಯಾಂಡ್ ಪ್ರಾಪರ್ಟಿ ಇತ್ತಲ್ಲ.
ಹಾಂ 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 ಹ್ಞೂ
ಹಾಂ ಈ ನೈನ್ಟೀನ್ ಸೆವೆಂಟಿ ಫೋರ್ ಮಟ್ಟ ಅವ್ರ ಕಡೆಯೇ ಇತ್ತದ. ಅದೆಲ್ಲ ಆದಮೇಲೆ ಅವರು ಇವರು ಪೂಜಾರಿಗೆ ಭೂಮಿ ಇದ್ದು, ಅವರು ಮೊದಲು ಪೂಜಾರಿ ಇವರು ಅವರೆಲ್ಲ ಎಲ್ಲರಿಗೂ ಇತ್ತು. ಪೂಜಾರಿದು ಲ್ಯಾಂಡ್ ಟ್ರಿಬ್ಯುನಲ್ದಾಗ ಭೂಮಿ ಹೋಗಿಬಿಡ್ತು. ಪೂಜಾರಿಗೆ ಯಾವುದೂ ಆಸ್ಪತ್ರೆ ಉಳಿದಿಲ್ಲ. ಈಗ ಪೂಜಾರಿ ಇವರು ಇವರು ಏನದಾರು ಮಾನಸಾರ್ ಮಾನಸ್ಥರು, ಅವರು ಮೂರು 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 ನಾಲ್ಕು ಸಾರಿನ ಕೆಲಸ ಮಾಡ್ತಾರೆ. ಯಾರೇ ಒಂದು ನಮ್ಮ ದಸರಾ ಹಬ್ಬದಾಗ ಒಂದು ಮೇಲೆ ನಮ್ಮ ದೀಪಾವಳಿ, ಅದು ಆದಮೇಲೆ ನಮ್ಮ ಪಾಡೆ, ಹ್ಞೂ ಈ ನಾಲ್ಕು ಜ ಇವು ಏನದಾವು ಈ ಒಳಗನ ಅವ್ರು ಹೆಚ್ಚಿನ ಪೂ ಭಾಗವಹಿಸ್ತಾರೆ.
ಪೂಜೆಯನ್ನು
ಯಾರು? ಹಕ್ದಾರರು.
ಹಾಕ್ತಾರೆ.
ಹ್ಞೂ ಹಕ್ದಾರ ಅದಾರ.
ಅಂದರೆ ಈ ದೇವಸ್ಥಾನದ ಹಾಕ್ತಾರೆ.
ಅದರ ಮೇಲೆ ನಮ್ಮ ಪೂಜಾರಿ ಏನದಾರು, ಅವರು ದೇಸಾಯಿ ಅಪಾಯಿಂಟೆಡ್ ಪೂಜಾರಿ ಅದಾರ ಅವರು.
ಹಾಂ, ಈ ಹ್ಞೂ ಮನ್ತನ ಎಸ್ ದೇಸಾಯಿ ಮನ್ತನದವ್ರು ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿದ್ರು.
ಹಾಂ ಅಪಾಯಿಂಟ್ಮೆಂಟ್ ಮಾಡಿದ್ದು ಇವತ್ತು ಅವರ ಪೂಜಾರಿ ಅದಾರು.
ಹಾಂ
ಅಂದರೆ ಅವರು ಕಾಯಮವಾಗಿ ಪೂಜಾರಿ ಅದಾರ. ಅಂದರೆ ದೇಸಾಯಿ ಬರೀತಾರೆ ಜ ಐತಿ, ಇಲ್ಲ ಹಿಂಗಿಲ್ಲ, ಖರೆ ಅದು ಇಲ್ಲಿ ಮಠ ಸಕ್ರಿಯ ಇಲ್ಲ. ಹ್ಞೂ ಅದರಿಂದ ಇವರು ಪೂಜಾರಿ ಏನದಾರು ಈಗ ಅವ್ರ ಕಡೆಯೂ ಅವರು ಜಮೀನು ಹೋದವು ಕಟ್ಲ್ಯಾಂಡ್ ರೆವೆನ್ಯೂ ಒಳಗೆ. ಅವರೆಲ್ಲ ಅಂದರೆ ಏನು ಇದ ನಡೆದತಿ.
ಈಗ ಇದ ಇದು ವೀರರಾಣಿ ಕಿತ್ತೂರು ಚೆನ್ನಮ್ಮದ ತವರು ಮನೆಯ ಕುಲದೇವತ ಕಾಕತಿ ಸಿದ್ದೇಶ್ವರ ಇವರು. ಈಗಾಗಲೇ ಈ ವಿಷಯದ ಕುರಿತಾಗಿ ಕೆಲವೊಂದು ಐತಿಹಾಸಿಕ ಮಾಹಿತಿಗಳನ್ನು ನಾವು ಅವರಿಂದ ನಾವು ಪಡೆದೀವಿ.
ಅಗ್ನಿ ಹಾಯೋದು ಕಾರ್ಯಕ್ರಮ ಇರ್ತದೆ. ಮೇನ್ ಅಂದರೆ ಯುಗಾದಿ ಪಾಡ್ಯ ನೂತನ ಹಿಂದೂ ಧರ್ಮದ ಪ್ರಕಾರ ಹಿಂದೂ ಹೊಸ ಪಂಚಾಂಗವನ್ನು ಪೂಜೆಯನ್ನು ಮಾಡಿ ಅದನ್ನು ಜೋ ಗುರುಗಳನ್ನು ಕರೆದು ಜೋಕಾಲಿ ಅಂತ ಹೇಳಿ ಕಟ್ತೀವಿ. ಒಂದು ಪಂಚಮಿ ಥರ ಕಟ್ತಾರಲ್ಲ, ಆ ಥರ ಒಂದು ಜೋಕಾಲಿ ಕಟ್ಟಿಸಿ ಅದರಲ್ಲಿ ಅವ್ರನ್ನ ತೂಗಿ ಪೂ ನೂತನ ಪಂಚಾಂಗವನ್ನು ಪೂಜೆಯನ್ನು ಮಾಡಿ ಆಮ್ಯಾಗ ಅಲ್ಲಿಂದ ಊರು ಜನರಿಗೆ ಕ ಇದು ಗುಡ್ಡದಲ್ಲಿರುವಂಥ ಅರಣ್ಯದಲ್ಲಿ ಹೋಗಿ ಕ ಹಸಿ ಕಟ್ಟಿಗೆಯನ್ನು ಕಡ್ಕೊಂಡು ಬಂದು ಹಸಿ ಕಟ್ಟಿಗೆಯನ್ನು ಕಡ್ಕೊಂಬಂದು ಅದನ್ನು ಕ ಇಲ್ಲಿ ಅಗ್ನಿಯಲ್ಲಿ ಹಾಕೋಕ್ಕೆ ಒಂದಿನ ಅದನ್ನು ಕಾರ್ಯಕ್ರಮ ಇಡ್ತಾರೆ. ಮತ್ತೊಂದು ದಿನ ಊರಿನಲ್ಲಿ ಜನ ಎಲ್ಲ ಭಕ್ತರದ್ದು ಬೆಳೆದಂಥ ಧಾನ್ಯದಲ್ಲಿ ಅಂಬಲಿ ಪ್ರಸಾದವನ್ನು ಮಾಡಿ ಗುಗ್ಗರಿ ಕಾಳನ್ನು ಪ್ರಸಾದ ಮಾಡಿ ಊರೆಲ್ಲ ಪ ಮಂದಿರ ದೇವಸ್ಥಾನ ಪ್ರದಕ್ಷಿಣೆ ಹಾಕಿ ಅವತ್ತನ್ನು ಮೋಜಿನ ಗಾಡಿ ಅಂಥೇಳಿ ಜನರಿಗೆ ಅಲಂಕಾರ ಗಾಡಿಗಳಿಗೆ ಎತ್ತಿನ ಗಾಡಿಗೆ ಅಲಂಕಾರ ಮಾಡಿ ರಾತ್ರಿ ಬಂದು ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ತಾರೆ. ಮಾರನೇ ದಿನ ಅವತ್ತು ರಾತ್ರಿ ಗಾಡಿ ಮುಗಿದ ನಂತರ ಒಂದು ದೇವಸ್ಥಾನದಲ್ಲಿ ಅಗ್ನಿಗೆ ಇದನ್ನು ಪುಟ ಮಾಡಿ ಆಮ್ಯಾಗ ಮಾರನೇ ದಿವಸ ಅಗ್ಗಿ ಹಾಯಿ ಸಾಯಂಕಾಲ ಹೊತ್ತಿಗೆ ಅರ್ಚಕರೆಲ್ಲ ಸೇರಿ ಪೂಜೆ ಮಾಡಿ ಊರು ಹಿರಿಯರನ್ನು ಕರ್ಕೊಂಡು ಅಗ್ನಿ ಹಾಯೋದು ಕಾರ್ಯಕ್ರಮವನ್ನು ನಿರ್ವಹಿಸ್ತೀವಿ. ಇದು ಪ್ರತಿ ವರ್ಷ ಯುಗಾದಿ ಪಾಡ್ಯಗೆ ನಡೆಯುವಂಥ ಕಾರ್ಯಕ್ರಮ ಇದು.
ಕಾಕತಿ ಸಿದ್ದೇಶ್ವರ ಪವಾಡ ಅತಿ ಎತ್ತರದಂಥ ಪವಾಡ. ಚೆನ್ನ ಚೆನ್ನ ಭಕ್ತರಲ್ಲಿ ತಮ್ಮ ಜೀವನದಲ್ಲಿ ಅನೇಕ ಪವಾಡಗಳನ್ನು ನೋಡ್ಕೊಂಡಿದ್ದಾರೆ. ಇವರನ್ನು ಕಾ ಈ ಭಕ್ತಿಯಿಂದ ನಮಸ್ಕರಿಸಿದರೆ ಸಾಕು ಕಾಕತಿ ಸಿದ್ದೇಶ್ವರ ಒಲಿತಾನ ಅನ್ನೋದು ಅಂತ. ಅಂಥ ಪ್ರಕರಣ, ಅಂಥ ಒಂದು ಪವಾಡಗಳು, ದೃಶ್ಯಗಳು ಅಥವಾ ಪವಾಡದ ಪ್ರಕರಣಗಳದ್ದು ಏನಾದರೂ ಈ ದೇವ್ ತಮಗೆ ನೆನಪಿಗಿತ್ತಂತಲೇ ಹೇಳೋಕ್ಕಾಗುತ್ತಾ?
ಈಗ ಅಂಥ ಪವಾಡ ಅಂದರೆ ಇಲ್ಲಿ ಬಂದು ಬೇಡಿಕೊಂಡು ಅವ್ರು ತಮ್ಮ ಮನಸ್ಸಿನಲ್ಲಿ ಬೇಡಿಕೊಂಡಿರುವಂಥ ಹರಕೆಯನ್ನು ತೀರಿಸಬೇಕಾದ್ರೆ ಅವ್ರ ಮನಸ್ಸಿನಲ್ಲಿ ಶ ಕಷ್ಟಗಳನ್ನು ಪರಿಹಾರ ಮಾಡೋಕ್ಕೆ ಇಲ್ಲಿ ಬ ತೆಂಗಿನಕಾಯಿ ಎರಡು ಎಲೆ, ಒಂದು ಅಡಿಕೆ ವೀಳ್ಯದೆಲೆ ತಂದು ಕಟ್ಟಿ ಪ್ರಾರ್ಥನೆ ಮಾಡಿ, ಕೈಲಿ ಸಂಕಲ್ಪ ಮಾಡಿ, ಪೂಜೆ ಮಾಡಿ ಅರ್ಪಿಸಿದರೆ ಅವ್ರ ಮನಸ್ಸಿನಲ್ಲಿ ಪೂರ್ಣ ಮಾಡಿಕೊಡುವಂಥ ಶಕ್ತಿಯನ್ನು ಹೊಂದಿರುತ್ತೆ.
ಈಗ ಪವಾಡ ಅಂದರೆ ಸರ್ ಏನಿದೆ, ಪವಾಡ ಅಂದರೆ ಈಗ ಇಲ್ಲಿ ನಮ್ಮ ಕಾಕತಿ ಸೀಮೆ ಏನಿದೆ, ಇಲ್ಲಿ ಯಾವುದೇ ಥರದ ನಾನ್ ವೆಜ್ಜದ ಕ ಇವು ಏನು ಅಂಗಡಿ ಗಿಂಗಡಿ ಇದಾವಲ್ಲ, ಮೊದಲಿಂದ ಇಲ್ಲಿ ಏನೂ ನಡೆದೇ ಇಲ್ಲ. ಆಮೇಲೆ ಬೇರೆ ಗ್ರಾಮಕ್ಕೆ ಬೇರೆ ತಾಲೂಕಿಗೆ ನಾವು ಹೋಲಿಕೆ ಮಾಡಿದಾಗ ನಮ್ಮಲ್ಲಿ ಈ ದನಕರುಗಳಿಗೆ ರೋಗ ರುಜಿನಗಳು ಬರೋದಿಲ್ಲ, ಕಡಿಮೆ. ಆಮೇಲೆ ಆತ್ಮಹತ್ಯೆ ಆಗೋದು ಅಂತ ಇಂಥ ದೊಡ್ಡ ಭಯಾನಕ ಕೇಸಸ್ ಪ್ರಕರಣಗಳು ಅವೇನು ನಮ್ಮ ಗ್ರಾಮಗಳಲ್ಲಿ ಆಗೋದಿಲ್ಲ. ಆಮೇಲೆ ಶಾಂತಿ ದೂತ ಇರ್ತಕ್ಕಂಥ ನಮ್ಮ ಸಿದ್ದೇಶ್ವರನ ಒಂದು ಭಕ್ತಿ ಪ್ರಧಾನದ ಸಂಕೇತ ಅದದು. ಯಾರೇ ಎಷ್ಟೇ ಇಲ್ಲಿ ನಾನು ದೊಡ್ಡವ ನೀ ದೊಡ್ಡವ ಅನ್ಕೋತ ಹೋಗುವಂಥ ಪ ಪರಿಸ್ಥಿತಿನೇ ಬರೋದಿಲ್ಲ. ಅಂಥವ್ರು ಹಂಗೆ ಆದವರು, ಹಂಗೆ ಮಾಡಿದವರು ಎಲ್ಲರೂ ನಶಿಸಿ ಹೋಗ್ಯಾರ. ಅದಕ್ಕೋಸ್ಕರ ಇಲ್ಲಿ ಏನೇ ಇದ್ದರೂ ಕೂಡ ಶ್ರೀ ಸಿದ್ದೇಶ್ವರನೇ ದೊಡ್ಡವ, ಅವನ ಅಡಿಯಲ್ಲೇ ನಾವೆಲ್ಲ ಭಕ್ತರು, ಅವ್ನು ಹಾಕಿ ಕೊಟ್ಟ ಏನು ತತ್ವ ಸಿದ್ಧಾಂತಗಳು ಅದರಲ್ಲೇ ನಡಿಬೇಕು ಸರ್ ನಾವು.
ಸರ್, ಇವಾಗ ಪ ಅಂದರೆ ನಾವೊಂದು ಏನೋ ಇಲ್ಲಿ ಕೇಳ್ತೀವಿ, ಮಾಂಸದ ಅಂಗಡಿಗಳಲ್ಲಿ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಆದರೆ ದೇವಿ ಜಾತ್ರೆಗಳಲ್ಲಿ ಸಮೇತದಾಗ ಈ ಬಲಿ ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ.
ಹಾಂ ಸರ್, ಹಾಂ ಸರ್, ಏನಿದೆ ನಮ್ಮ ಹಿರಿಯರು ಪೂರ್ವದಲ್ಲಿ ಹೇಳ್ತಾಯಿದ್ರು, ನಮ್ಮ ತಾಯಿ ಅವರು ಪೂರ್ವದಲ್ಲಿ ಹೇಳ್ತಾಯಿದ್ರು, ಮಹಾಲಕ್ಷ್ಮಿ ಒಂದು ಘಟನೆ ಆಯ್ತು ಅಂತೇಳಿ. ಮಹಾಲಕ್ಷ್ಮಿ ಜಾತ್ರೆ ಸುಮಾರು ಮೊದಲಿನ ಹಿರಿಯರು ಏಳು ಒಂಬತ್ತು ಹತ್ತು ಹನ್ನೊಂದು ಇಪ್ಪತ್ತು ವರ್ಷಕ್ಕೆ ಮಾರ ಮಹಾಲಕ್ಷ್ಮಿ ಜಾತ್ರೆ ಜರುಗ್ತದೆ. ನಮ್ಮ ಜಾತ್ರೆ ಎರಡು ಸಾವಿರ ಹದಿನಾರರಲ್ಲಿ ಜರುಗಿದೆ ಈಗ ಮಹಾಲಕ್ಷ್ಮಿ. ಆ ಕಳೆದ ಒಂದು ಇತಿಹಾಸದ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಜಾತ್ರೆ ಜರುಗುವಾಗ ಅಲ್ಲಿ ಏನು ಬಲಿಗಳು ಲಕ್ಷ್ಮಿ ಮುಂದೆ ಬಲಿ ಏರ್ಪಾಡ ಕಾರ್ಯಕ್ರಮ ನಡೆದಾಗ ಶಿವಾಲಯ ನಮ್ಮ ಸಿದ್ದೇಶ್ವರನ ಮಂದಿರದ ಏನು ಇವು ಬಾಗಿಲುಗಳು ತಂತಾನೇ ಹಾಕ್ಕೊಂಡಿದ್ದವಂತ ಸರ್. ಅದು ಅದೊಂದು ಆ ವೇಳೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆ. ಅದಕ್ಕೋಸ್ಕರ ಅದೇ ಪರಂಪರೆಯನ್ನು ಇವತ್ತಿಗೂ ಕೂಡ ನಾವು ಅನುಕರಣೆ ಮಾಡ್ತೀವಿ. ಅಲ್ಲಿ ಮಹಾಲಕ್ಷ್ಮಿ ಜಾತ್ರೆ ಮರಿ ಕಾರ್ಯಕ್ರಮಗಳು ಅಲ್ಲಿ ಬಲಿದಾನ ಆಗುವ ಸಂದರ್ಭದಲ್ಲಿ ಇಲ್ಲಿ ದರ್ವ ಮುಖದ ಏನು ಮುಖ್ಯ ದ್ವಾರಗಳ ಬಾಗಿಲುಗಳನ್ನು ಹಾಕಿ ಪ್ಯಾಕ್ ಮಾಡ್ತೀವಿ ಸರ್ ನಾವಿಲ್ಲಿ.
ಇಷ್ಟು ಇದು ಒಂದು ಒಂದು ವಿಶೇಷವಾದಂಥ ಒಂದು ಧಾರ್ಮಿಕ ಕ್ಷೇತ್ರ.
ಹ್ಞೂ
ಈ ಕ್ಷೇತ್ರವನ್ನು ಎಲ್ಲ ಜನರನ್ನು, ಬೆಳಗಾವಿಯ ಕಾಕತಿ ಅಷ್ಟೇ ಅಲ್ಲ, ಬೆಳಗಾವಿ ಜನತೆಯನ್ನು ತನ್ನ ಆಶೀರ್ವಾದ, ತನ್ನ ಶ್ರೀರಕ್ಷೆಯಲ್ಲಿ ಕಾಪಾಡ್ಕೊಂಡು ಹೋಗ್ತಾರೆ.
ಹೌದು, ಓಕೆ.
ಇದು ಕಾಕತಿ ಸಿದ್ದೇಶ್ವರ ಅವರ ಒಂದು ಪುಣ್ಯವಾದ ಮಾಹಿತಿಗಳನ್ನು ನಾವು ಪಡೆದುಕೊಂಡಿವಿ. ಕಾಕತಿ ಸಿದ್ದೇಶ್ವರ ಮಾರ್ಕಂಡೇಯ ನದಿ ತೀರದ ದಡದಲ್ಲಿರುವಂಥ ಈ ಗ್ರಾಮ. ಕಾಕತಿ ಅಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಒಂದು ತವರೂರು, ಜನ್ಮಸ್ಥಳ. ಕಾಕತಿ ಅಂದರೆ ಒಂದು ಶೌರ್ಯಕ್ಕೆ ಹೆಸರುವಾಸಿಯಾಗಿರುವಂಥ ಕಾಕತಿ. ಇದು ಎಲ್ಲ ಹೆಸರುಗಳಿಂದ ಮತ್ತಷ್ಟು ಧಾರ್ಮಿಕ ವಿಶೇಷತ್ವವಾಗಿ ಕಾಕತಿ ಕಾ ಏನು ಕಾಕತಿ ಸಿದ್ದೇಶ್ವರ ಶ್ರೀ ಕ್ಷೇತ್ರದ ಒಂದು ಮಹಿಮೆ, ಒಂದು ಅಪಾರವಾದಂಥ ಅಗಾಧವಾದಂಥ ಒಂದು ಮಹಿಮೆ ಇಲ್ಲಿ ಒಂದು ಜರುಗ್ತಾ ಇದೆ. ಅದರಂತೆ ಶ್ರೀರಕ್ಷೆ ಕಾಕತಿ ಸಿದ್ದೇಶ್ವರ ಅವರ ಶ್ರೀರಕ್ಷೆಯಲ್ಲಿ ಬೆಳಗಾವಿ ನಗರ ಮತ್ತು ಕಾಕತಿ ನಗರ, ಕಾಕತಿ ಗ್ರಾಮ ಒಂದು ವೈಭವಶಾಲಿ ಇತಿಹಾಸವನ್ನು ಹೊಂದಿ ತನ್ನ ಪ್ರಗತಿಯನ್ನು ಸಾಧಿಸ್ತಾ ಹೋಗ್ತಾ ಇದೆ. ಅದರ ಅಂಗವಾಗಿ ನಾವೀಗ ಎಲ್ಲರೂ ನನ್ನ ಜೊತೆ ಪಂಚ್ ಕಮಿಟಿ ಕಾಕತಿ ಸಿದ್ದೇಶ್ವರ ಪಂಚ ಕಮಿಟಿ ಸದಸ್ಯರುಗಳು, ಮ ತಾಲೂಕ್ ಪಂಚಾಯತ್ ಸದಸ್ಯರುಗಳು ಮತ್ತು ಗ್ರಾಮದ ಈ ಪ ಈ ದೇವಸ್ಥಾನದ ಪೂಜಾರಿಗಳು ನಮ್ಮ ಜೊತೆ ಮಾತಾಡಿದರು. ನಮ್ಮ ವಾಹಿನಿ ಜೊತೆ ಈ ವಿಷಯವನ್ನು ತಮ್ಮ ಮಾಹಿತಿಗಳನ್ನು ಹಂಚಿಕೊಂಡ್ರು. ಅವರಿಗೆಲ್ಲರಿಗೂ ನಮ್ಮ ಪಂಚಾಯತ್ ಸ್ವರಾಜ್ ಮೂಲಕ ತಾನು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇದು ಶ್ರಾವಣ ನಿಮಿತ್ತವಾಗಿರುವಂಥ ಇದು ಮೂರನೇ ಸೋಮವಾರದ ನಾವೊಂದು ಈ ಕ್ಷೇತ್ರವನ್ನು ಭೇಟಿ ನೀಡಿದ್ದೇವೆ. ತಮಗಾಗಿ ನಾವು ಒಂದು ಮಾಹಿತಿಗಳನ್ನು ಮತ್ತು ದರ್ಶ ಕಾಕತಿ ಸಿದ್ದೇಶ್ವರ ದರ್ಶನವನ್ನು ತಮ್ಮ ಲಾಭ ನಮ್ಮ ವಾಹಿನಿ ಮೂಲಕ ಮೂಲಕ ತಮಗೆ ಒಂದು ದರ್ಶನದ ಒಂದು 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 ಮಾಧ್ಯಮವನ್ನು ನಾವು ಆಗಿದ್ದೇವೆ ಅನ್ನೋದಕ್ಕೆ ನಾನು ಒಂದು ಹೆಮ್ಮೆ ಪಡ್ತಾ ಇದ್ದೇನೆ. ಅದಕ್ಕೋಸ್ಕರವಾಗಿ ತಾವು ನಮ್ಮ ಜೊತೆ ಇರಿ. ನಮ್ಮ ಪಂಚಾಯತ್ ಸ್ವರಾಜ್ ಸಮಾಚಾರವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Panchayat Swaraj Samachar, ರತ್ನಾಕರ್ ಗೌಂಡಿ, ಕಾಕತಿ, ಬೆಳಗಾವಿ. ನಮಃ ಪಾರ್ವತಿ ಪತೆ, ಹರ ಹರ ಮಹಾದೇವ್.